ನ ಶಕ್ತಸ್ತ್ವಂ ಬಲಾದ್ಧರ್ತುಂ ವೈದೇಹಿ ಮಮ ಪಶ್ಯತಃ ಹೇತುಭಿರ್ ನ್ಯಾಯ ಸಂಯುಕ್ತೈ ಧ್ರುವಾಂ ವೇದಶ್ರುತಿಮಿವ. ವೇದ ಅನ್ನೋದು ಎಂದೂ ಕೂಡ ಬಲಾತ್ಕಾರದಿಂದ ಸಿಗುವಂಥ ಸೊತ್ತಲ್ಲ. ಅದರ ಎದುರುಗಡೆ ತಗ್ಗಿ ಬಗ್ಗಿ ಅದರ ಸೇವೆಯನ್ನು ಮಾಡಿ ಅದಕ್ಕಾಗಿ ಹಾತೊರೆದು ಬದುಕಿನ ಎಷ್ಟೋ ಕ್ಷಣಗಳನ್ನು ಕಾದು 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 ಅದು ಪಕ್ವವಾದಾಗಲೇ ಅರಳಿ ನಮ್ಮ ಮುಂದೆ ಕಂಪನ್ನು ಹರಿಸುವಂಥದ್ದ ಹೇಗೋ ಹಾಗೆ ಈ ಸೀತೆ ನಿನಗೆ ಸುಲಭದಲ್ಲಿ ಸಿಕ್ಕಿದ್ದಾಳೆ ಅಂತ ನೀನು ನನಗೆ ದಕ್ಕಿತು ಅಂತ ಭಾವಿಸಿದರೆ ಅದು ಮಹಾ ಮೂರ್ಖತನ. ಅವಳು ಬಲಾತ್ಕಾರಕ್ಕೆ ಯಾವತ್ತೂ ದಕ್ಕುವವಳಲ್ಲ. ಮತ್ತೆ ನೀನು ದಕ್ಕಿಸಿಕೊಳ್ಳಿಕ್ಕೆ ಯೋಗ್ಯತೆಯನ್ನು ಯಾವ ರೀತಿಯಿಂದಲೂ ಪಡೆದಿಲ್ಲ. ಬಲದಿಂದ ಏನನ್ನಾದರೂ ಕವಿತಾ ವನಿತಾ ಚೈವ ಸ್ವಯಮೇವಾಗತಾವರ ಅನ್ನುವುದು ಲೋಕದ ಮಾತು. ಹಾಡಾಗಲಿ ಹುಡುಗಿಯಾಗಲಿ ಬಯಸಿ ಬಂದರೆ ಅದರಲ್ಲಿ ಬದುಕು ಚಂದ, ಕಾವ್ಯವೂ ಅಂದ. ಬಯಸದೆ, ಅವಳ ಬಯಕೆ ಇಲ್ಲದೆ ನಮ್ಮದೇ ಅಪಹರಣದ ಬಲಾತ್ಕಾರದ ಮಾತಾಯಿತು ಅಂದರೆ ಅದು ಜೀವನಕ್ಕೆ ಕುತ್ತು ತಂದು ಒದಗಿಸುತ್ತೆ. ಅಥವಾ ಬರೆದ ಕಾವ್ಯ ಹಾಡು ಆದರೂ ಕೂಡ ಅದು ಹಿಂಡಿ ಹಾಕುತ್ತೆ. ಅದರಿಂದಾಗಿ ಬಿಟ್ಟು ಬಿಡು ಅಂತ ಮತ್ತೆ ಎಚ್ಚರಿಸ್ತಾನೆ. ಇಷ್ಟು ಹೇಳಿದಾಗಲೂ ಅವನಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳು ಕಾಣಲಿಲ್ಲ.